ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ.
ನಮಸ್ಕಾರ, ಪರಿಮಳ ಮೀಡಿಯಾ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ.
ಆರ್ಯನ್, ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕ್ಬೇಕು, ನಿಂದು ಸ್ಕೂಲ್ ಯೂನಿಫಾರ್ಮ್ ತಂದು ಕೊಡು.
ಅಪ್ಪ, ನಾನು ಓದ್ಕೋತಿದ್ದೀನಿ. ಈ ರೂಮಲ್ಲಿ ಬಾಗ್ಲಿಂದ ಹ್ಯಾಂಗರ್ ಅಲ್ಲಿ ಇದೆ, ನೀವೇ ತಗೊಂಡ್ ಹಾಕಿ ಅಪ್ಪ.
ನಿನ್ಗೆ ಎಷ್ಟು ಸಲ ಹೇಳಿದೀನಿ ಆರ್ಯನ್, ಕೊಳೆ ಬಟ್ಟೆನ ಬಾಕ್ಲಿಂದ ಹಾಕ್ಬಾರ್ದು ಅಂತ. ಮೊದಲು ಹ್ಯಾಂಗರ್ನ ಕಿತ್ತಾಕ್ಬೇಕು.
ಯಾಕೆ ಬಾಗ್ಲಿಂದ ಬಟ್ಟೆ ನೇತಾಕ್ಬಾರ್ದು? ಹ್ಯಾಂಗರ್ ಯಾಕೆ ಕಿತ್ತಾಕ್ತೀರಾ?
ನೋಡು ಆರ್ಯನ್, ನಾವು ಒಂದ್ ಸರ್ತಿ ಯೂಸ್ ಮಾಡಿದ ಬಟ್ಟೆನ ಬಾಗಿಲ ಮೇಲೆ ಆಗ್ಲಿ ಬಾಗಿಲ ಹಿಂದೆ ಆಗ್ಲಿ ಹಾಕ್ಬಾರ್ದು. ಯಾಕಂದ್ರೆ ಬಾಗಿಲನ್ನ, ಬಾಗಿಲ ಮೇಲಿನ ಸ್ಥಾನನ ಸಂಪತ್ತಿನ ದೇವತೆ ಆಗಿರೋ ಲಕ್ಷ್ಮೀ ಸ್ಥಾನ ಅಂತ ಕರಿತೀವಿ. ಹಾಗಾಗಿ ಕೊಳೆ ಬಟ್ಟೆಗಳನ್ನ ಬಾಗಿಲ ಮೇಲೆ ಆಗ್ಲಿ ಬಾಗಿಲ ಹಿಂದೆ ಹಾಕೋದ್ರಿಂದ ಸಂಪತ್ತಿನ ದೇವತೆ ಲಕ್ಷ್ಮೀ ದೇವಿಗೆ ಅವಮಾನ ಮಾಡಿದಾಗ ಆಗುತ್ತೆ.
ಸರಿ ಪಪ್ಪ, ಇನ್ಯಾವತ್ತೂ ಹಾಕಲ್ಲ.
Very good Aryan. ಹಾಗೆ ಇನ್ನೊಂದು ವಿಚಾರ, ಯಾರೇ ಆದರೂ ಮನೆಯಲ್ಲಿ ಕೊಳೆ ಬಟ್ಟೆಗಳನ್ನ ಬಾಗಿಲ ಹಿಂದೆ ಆಗ್ಲಿ ಬಾಗಿಲ ಮೇಲೆ ಆಗ್ಲಿ ಎಲ್ಲೆಂದರಲ್ಲಿ ಬಿಸಾಕೋದ್ರಿಂದ ಮನೆಯಲ್ಲಿ Negative Energy ಹೆಚ್ಚಾಗುತ್ತೆ, ದಾರಿದ್ರ್ಯ ಬರುತ್ತೆ, ಹಣಕಾಸಿನ ತೊಂದರೆ ಆಗುತ್ತೆ, ಅನಾರೋಗ್ಯ ಕಾಡುತ್ತೆ, ಉದ್ಯೋಗದಲ್ಲಿ ಅಡಚಣೆ ಆಗುತ್ತೆ. ಆದ್ರಿಂದ ಯಾರೂ ಮನೆಯಲ್ಲಿ ಕೊಳೆ ಬಟ್ಟೆಗಳನ್ನ ಎಲ್ಲೆಂದರಲ್ಲಿ ಬಿಸಾಕ್ಬೇಡಿ. ಅದ್ರ ಬದಲು ನಾವು ಹೇಗೆ ಮಡಿ ಬಟ್ಟೆಗಳನ್ನ ಇಡೋಕೆ ಅಂತ ಬೀರುವನ್ನ, ಗಾಡ್ರೇಜನ್ನ, ವಾರ್ಡ್ರೋಬನ್ನ ಉಪಯೋಗಿಸ್ತೀವೋ ಅದೇ ರೀತಿ ಕೊಳೆ ಬಟ್ಟೆಗಳನ್ನ ಇಡೋದಕ್ಕೂ ಒಂದು ಜಾಗ ಮಾಡಿ ಅದೇ ಜಾಗದಲ್ಲಿ ಕೊಳೆ ಬಟ್ಟೆ ಇಡೋದ್ರಿಂದ ಮನೇನೂ ಕ್ಲೀನ್ ಆಗಿರುತ್ತೆ, ಯಾವುದೇ ಥರದ ನೆಗೆಟಿವ್ ಎನರ್ಜಿನೂ ಬರಲ್ಲ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ನಮ್ಮ ಪರಿಮಳ ಮೀಡಿಯಾ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ.
ಇದೇ ರೀತಿ ಸ್ವಾರಸ್ಯಕರವಾದ ಮಾಹಿತಿಯನ್ನು ತಿಳಿಯಲು ನಮ್ಮ ಪರಿಮಳ ಮೀಡಿಯಾ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.